ಒಂದು ರಾಷ್ಟ್ರವಾಗಿ ನಾವೆಲ್ಲರೂ ಹರ್ ಘರ್ ತಿರಂಗವನ್ನು ಕೇಳಿದ್ದೇವೆ. ನಮ್ಮ ಸ್ವಾತಂತ್ರ್ಯದ 75ನೇ ವಾರ್ಷಿಕೋತ್ಸವದ ಗೌರವಾರ್ಥವಾಗಿ ಆಜಾದಿ ಕಾ ಅಮೃತ್ ಮಹೋತ್ಸವದಲ್ಲಿ ನಮ್ಮ ಪ್ರಧಾನಮಂತ್ರಿಯವರ ಕೋರಿಕೆಯ ಮೇರೆಗೆ ನಾವು ನಮ್ಮ ಮನೆಗಳ ಮೇಲೆ ಭಾರತೀಯ ಧ್ವಜವನ್ನು ಹಾರಿಸಿದ್ದೇವೆ ಕೂಡ. ಮಾನ್ಯ ಪ್ರಧಾನಿ ನರೇಂದ್ರ modi ಅವರ ಹರ್ ಘರ್ ತಿರಂಗ ಕರೆಯು ಒಬ್ಬ ವ್ಯಕ್ತಿಯನ್ನು ಪ್ರೇರೇಪಿಸಿತು. ಈ ಪ್ರೇರಣೆಯಿಂದ ಬಂದ ಆಲೋಚನೆ ಅಂದರೆ ಕೇವಲ ಧ್ವಜ ಹಾರಿಸುವುದಲ್ಲದೆ ಪ್ರತಿಯೊಬ್ಬ ಭಾರತೀಯ ಕುಟುಂಬವನ್ನು ಶ್ರೀಮಂತಗೊಳಿಸುವ ಶಿಕ್ಷಣ ಕೊಟ್ಟು ಅವರನ್ನು ಸಬಲೀಕರಣಗೊಳಿಸುವ ಯೋಚನೆ. ಪ್ರೇರಣೆ ಪಡೆದ ವ್ಯಕ್ತಿ ಯಾರು? ಅವರೇ ಮೋಹನ್ ಕೃಷ್ಣರಾವ್. ಶ್ರೀ ಮೋಹನ್ ಕೃಷ್ಣರಾವ್ ಒಬ್ಬ ಫೈನಾನ್ಷಿಯಲ್ ಎಕಾನಮಿಸ್ಟ್ ಆಗಿದ್ದು, ಚಾಣಕ್ಯನ ನೀತಿ ಸೂತ್ರಗಳನ್ನೇ ಅಳವಡಿಸಿಕೊಂಡಿರುವ ಆರ್ಥಿಕ ತಜ್ಞರು. ಅವರಿಗೆ ಬಂದ ಯೋಚನೆ, 2047ರ ವೇಳೆಗೆ ಪ್ರತಿಯೊಬ್ಬ ಭಾರತೀಯನೂ 1 ಕೋಟಿ ಮೌಲ್ಯದ ನಗದು ಆಸ್ತಿ ಹೊಂದುವಂತೆ ಸಕ್ರಿಯರಾಗಲು ಯಾಕೆ ಶಿಕ್ಷಣವನ್ನು ನೀಡಬಾರದು ಎಂದು. ಮೋಹನ್ ಕೃಷ್ಣರಾವ್ ಅವರಿಗೆ ಹಣಕಾಸಿನ ವಿಷಯಗಳಲ್ಲಿ ಇದ್ದ ಪರಿಣತಿ ಒಂದು ದೊಡ್ಡ ಜನಾಂದೋಲನ ಸೃಷ್ಟಿಗೆ ಕಾರಣವಾಯಿತು. ಅದೇ 2047ರ ವೇಳೆಗೆ ಹರ್ ಘರ್ ಕ್ರೋರ್ ಮಾಡುವ ಪರಿಕಲ್ಪನೆ. ಮಿಸ್ಟರ್ ಮೋಹನ್ ಕೃಷ್ಣರಾವ್ ಅವರು ಭಾರತದ ಪ್ರತಿ ಕುಟುಂಬವೂ ಸಮೃದ್ಧಿ ಹೊಂದಲು ಬಯಸುತ್ತಾರೆ.
Har Ghar Crore Bharat 2047 ಇದು ಒಂದು ಒಳ್ಳೆ ಪರಿಕಲ್ಪನೆ. ಆದರೆ ಇದನ್ನು ಸಾಧಿಸೋದು ಹೇಗೆ? ಇದನ್ನು ಸಾಧಿಸಬೇಕು ಅಂದರೆ ಇರುವಂತಹ ಸ್ಟ್ರಾಟಜಿ ಏನು, ಆ್ಯಕ್ಷನ್ ಪ್ಲ್ಯಾನ್ ಏನು? ಇದಕ್ಕೆ ಉತ್ತರ ಅಂದರೆ ಕಾನ್ಸೆಪ್ಟ್ ಆಫ್ ಟ್ರಿನಿಟಿ ಅಂತೀವಿ. ಅಂದರೆ ಸುಖಮಯ ಜೀವನಕ್ಕೆ ಬೇಕಾದಂತಹ ಮೂರು ಕೋಶಂಟ್ಗಳು, 3 Qs. ಒಂದು ವ್ಯಕ್ತಿಯ ಆರ್ಥಿಕ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕೋಶಂಟ್ಗಳಾಗಿದೆ. ಪ್ರತಿಯೊಬ್ಬರಲ್ಲೂ ಈ ಮೂರು ಕ್ಯೂಗಳನ್ನು ಹೆಚ್ಚಿಸೋದು ಅಂದರೆ ಅವರ ಈಗಿನ ಆರ್ಥಿಕ ಜ್ಞಾನದ ಮಟ್ಟ ಅಂದರೆ ಮನಿ ಕೋಶಂಟ್ MQ, ಆರೋಗ್ಯದ ಜ್ಞಾನದ ಮಟ್ಟ ಅಂದರೆ ಹೆಲ್ತ್ ಕೋಶಂಟ್ HQ, ಮತ್ತು ತನ್ನ ಸ್ವಭಾವದ ಜ್ಞಾನ ಸ್ಪಿರಿಟ್ ಏನು ಹೇಳ್ತೀವಿ, ಸ್ಪಿರಿಚುವಲ್ ಕೋಶಂಟ್ SQ. ಪ್ರತಿ ಭಾರತೀಯರು ಈ ಮೂರು ಕೋಶಂಟ್ಗಳ ಮಟ್ಟನ ಹೆಚ್ಚಿಸ್ಕೊಳ್ಳೋದಕ್ಕೆ ನಾವು ಸರಳ ಸುಲಭ ಸಾಧನಗಳನ್ನು ರಚಿಸಿದ್ದೀವಿ. ಅದು ಉಚಿತವಾಗಿ 3Q ಪ್ಲ್ಯಾಟ್ಫಾರ್ಮ್ನಲ್ಲಿ. ಈ ಮೂರು ಕೋಶಂಟ್ಗಳು ಅಂದರೆ money, health and spiritual quotient ಹೆಚ್ಚಾದರೆ ಇದು ನಮ್ಮ ಜೀವನನ ಅರ್ಥಪೂರ್ಣ ಮತ್ತು ತೃಪ್ತಿಕರವಾಗಿ ಮಾಡುತ್ತೆ.
Har Ghar Crore India 2047 ಏನು ಅನ್ನೋದನ್ನ ತಿಳಿಯೋಣ. ವಿಷನ್: MQ, HQ ಮತ್ತು SQ ಎಂಬ ಮೂರು ವಿಭಾಗಗಳಲ್ಲಿ ಭಾರತೀಯ ಕುಟುಂಬಗಳನ್ನು ಕೌಶಲ್ಯಗೊಳಿಸುವ ಮೂಲಕ ಶ್ರೀಮಂತ ಭಾರತವನ್ನು ನಿರ್ಮಿಸುವುದು. 3Q community platform ಇದನ್ನು ಸಾಕಾರಗೊಳಿಸಲು ಸಾಧನವಾಗಿದೆ. ಉದ್ದೇಶ: 3Q ಕಮ್ಯುನಿಟಿಯೊಂದಿಗೆ 2030ರ ವೇಳೆಗೆ ಪ್ರತಿ ಭಾರತೀಯ ಕುಟುಂಬಗಳನ್ನು ತಲುಪುವುದು ಮತ್ತು ಅವರ ವೈಯಕ್ತಿಕ ಅಭಿವೃದ್ಧಿಯನ್ನು ಗುರುತಿಸಿ ಕುಟುಂಬದ ಸಂಪತ್ತು, ಆರೋಗ್ಯ ಮತ್ತು ಸಂತೋಷವನ್ನು ಹೆಚ್ಚಿಸಲು ಸಹಾಯ ಮಾಡುವುದು. ಮುಂದಿನ ವರ್ಷಗಳಲ್ಲಿ ನಿಮ್ಮ ಕುಟುಂಬವನ್ನು 1 ಕೋಟಿಗೂ ಹೆಚ್ಚು ಶ್ರೀಮಂತರನ್ನಾಗಿ ಮಾಡುವುದು ಹೇಗೆ? ಮೊದಲ ಹಂತವೆಂದರೆ mqedu.in ನಲ್ಲಿ ನಿಮ್ಮ ಮನಿ ಕೋಶಂಟ್ MQ ಮಟ್ಟವನ್ನು ಪರಿಶೀಲಿಸುವುದು. ನಿಮ್ಮ MQ level ಹೆಚ್ಚಿಸಲು ಹಲವಾರು ಮಾರ್ಗಗಳಿವೆ. ಮೊದಲನೆಯದಾಗಿ, ಪ್ರತಿದಿನ ಕಲಿಯಲು ಇಂಟರಾಕ್ಟಿವ್ ಫೋರಂಗಳು, ಇನ್ವೆಸ್ಟರ್ ಫೋರಂ ಜಾಯ್ನ್ ಆಗಿ ನಿಮ್ಮ ರಿಯಲ್ ಟೈಮ್ ಇನ್ವೆಸ್ಟ್ಮೆಂಟ್ ಸ್ಕಿಲ್ ಹೆಚ್ಚಿಸಿಕೊಳ್ಳಲು. ಟ್ರೇಡರ್ ಫೋರಂ ಜಾಯ್ನ್ ಆಗಿ ಉಚಿತವಾಗಿ ಸ್ಟಾಕ್ ಟ್ರೇಡಿಂಗ್ ಕಲಿಯಲು. ನೀವು ಹೆಚ್ಚಿನ ಮೊತ್ತದ ಇನ್ವೆಸ್ಟರ್ ಆಗಿದ್ದರೆ HNI forum join ಆಗಿ. ನೀವು ಅನಿವಾಸಿ ಭಾರತೀಯರಾಗಿದ್ದರೆ NRI forum join ಆಗಿ. ಎರಡನೇದಾಗಿ, ನೀವು ಶೈಕ್ಷಣಿಕ ವೆಬಿನಾರ್ಗಳಲ್ಲಿ ಭಾಗವಹಿಸಿ. ಮೂರನೇದಾಗಿ, ಉಚಿತ ಮನಿ ಕೋರ್ಸ್ಗಳನ್ನು ಮಾಡಿ 3Q ಪ್ಲಾಟ್ಫಾರ್ಮ್ನಲ್ಲಿ ನ್ಯೂಮರಿಕಲ್ ಸ್ಕಿಲ್ಸ್, ಬಜೆಟಿಂಗ್ ಸ್ಕಿಲ್ಸ್ ಮತ್ತು ಇನ್ವೆಸ್ಟಿಂಗ್ ಸ್ಕಿಲ್ಸ್. ಇದಲ್ಲದೆ 12 ತಿಂಗಳ ಪೇಯ್ಡ್ ಕೋರ್ಸ್ಗಳಿವೆ. ನಾಲ್ಕನೆಯದಾಗಿ, ನಿಮ್ಮ ವೈಯಕ್ತಿಕ ಆರ್ಥಿಕ ಮತ್ತು ಟ್ಯಾಕ್ಸ್ ಸಲಹೆಗಳಿಗಾಗಿ ಕನ್ಸಲ್ಟೇಷನ್ ಸ್ಲಾಟ್ಗಳಿವೆ. ಹೆಲ್ತ್ ಕೋಶಂಟ್ education: ಹಣದ ನಂತರ ಆರೋಗ್ಯ ತುಂಬಾ ಮುಖ್ಯವಾಗುತ್ತದೆ. ಮುಂಬರುವ ವರ್ಷಗಳಲ್ಲಿ ನಿಮ್ಮ ಕುಟುಂಬದ ಆರೋಗ್ಯವನ್ನು ಸುಧಾರಿಸಲು ನೀವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬಹುದು? ಮೊದಲ ಹೆಜ್ಜೆ 3Q community ಸೇರುವುದು ಮತ್ತು ಮುಂದಿನದು ಡೆಮೋ ವಿಡಿಯೋವನ್ನು ನೋಡುವುದು ಮತ್ತು ಪ್ರಾಣಯಜ್ಞವನ್ನು ಅಭ್ಯಾಸ ಮಾಡುವುದು. ಮೊದಲನೆಯದಾಗಿ, ಪ್ರತಿದಿನದ ಆರೋಗ್ಯದ ಕಲಿಕೆಗಾಗಿ ಹೆಲ್ತ್ ಫೋರಂ ಜಾಯ್ನ್ ಆಗಿ. HQ forum Kannada, HQ forum English. ಪ್ರಾಣಯಜ್ಞದಿಂದ ಪ್ರಾಣಶಕ್ತಿಯನ್ನು ಹೆಚ್ಚಿಸುವುದು ಹೇಗೆ? ವಿಜ್ಞಾನ ಮತ್ತು ದೈವಿಕ ವಿಜ್ಞಾನದಲ್ಲಿರುವಂತೆ ನಿಮ್ಮ ದೇಹ ಮತ್ತು ಮನಸ್ಸನ್ನು ತಿಳಿದುಕೊಳ್ಳಿ. ನಿಮ್ಮ ವಿಶಿಷ್ಟ ದೇಹದ ಪ್ರಕಾರ ಮತ್ತು ನಿಮಗೆ ಸೂಕ್ತವಾದ ಆಹಾರ, ಚಟುವಟಿಕೆಗಳನ್ನು ತಿಳಿದುಕೊಳ್ಳಿ. ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಲು ತಜ್ಞ ವೈದ್ಯರು ಫೋರಂನಲ್ಲಿರುತ್ತಾರೆ. ಎರಡನೆಯದಾಗಿ, ಆರೋಗ್ಯ ಜ್ಞಾನಕ್ಕೆ ಲೈವ್ ವೆಬಿನಾರ್ ಅಟೆಂಡ್ ಮಾಡಿ, How to acquire great health with Pranayajna. ಮೂರನೇದಾಗಿ, ಆರೋಗ್ಯ ಜ್ಞಾನದ ಉಚಿತ ವಿಡಿಯೋ ಕೋರ್ಸ್ ಮಾಡಿ. Health quotient intro series English ಹಾಗೂ health quotient intro series Kannada. ಹೆಚ್ಚಿನ ಜ್ಞಾನಕ್ಕೆ ಪೇಯ್ಡ್ ಕೋರ್ಸ್ಗಳಿವೆ. ಪ್ರಾಣಯಜ್ಞ ಕುರಿತಾದ ವೇದ ಶಾಸ್ತ್ರಗಳಲ್ಲಿ ತಿಳಿಸಿದ ಅದ್ಭುತ ವಿಷಯಗಳು. Health quotient basic level series English ಹಾಗೂ health quotient basic level series Kannada. ನೀವು ವಿಶೇಷ ಹೆಲ್ತ್ ಪ್ಯಾಕೇಜ್ಗಳನ್ನು ಸಬ್ಸ್ಕ್ರೈಬ್ ಮಾಡಬಹುದು. Health package for Indians, health package for NRIs. ಹಣ ಮತ್ತು ಆರೋಗ್ಯವನ್ನ ಆನಂದಿಸಲು ನಮ್ಮತನ, ನಮ್ಮ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯ. ನೀವು ಅಂದ್ರೆ ಜೀವ, ಸ್ಪಿರಿಟ್. ಅದನ್ನ ತಿಳಿಯುವುದೇ ಸ್ಪಿರಿಚುವಲ್ ಕೋಶಂಟ್. ಪ್ರೀತಿ ಪಾತ್ರರೊಂದಿಗೆ ನೀವು ಸಕಾರಾತ್ಮಕ ಮತ್ತು ತೃಪ್ತಿಕರವಾದ ಸಂಬಂಧವನ್ನು ಹೇಗೆ ಬೆಳೆಸಿಕೊಳ್ಳಬಹುದು? 3Q ಸಮುದಾಯಕ್ಕೆ ಸೇರುವುದು ಮೊದಲ ಹಂತವಾಗಿದೆ. ಮುಂದಿನ ಹಂತವೆಂದರೆ 3Q ಕಮ್ಯುನಿಟಿಯ ಸ್ಪಿರಿಚುವಲ್ ಕೋಶಂಟ್ ವಿಭಾಗದಲ್ಲಿ ನಿಮ್ಮ ಬಗ್ಗೆ ಮತ್ತು ನಿಮ್ಮ ವ್ಯಕ್ತಿತ್ವ, ಸ್ವಭಾವದ ಬಗ್ಗೆ ಎಲ್ಲವನ್ನೂ ಕಲಿಯುವುದು. ನಿಮ್ಮನ್ನು, ನಿಮ್ಮ ಸ್ವಭಾವವನ್ನು ತಿಳ್ಕೊಂಡ್ರೆ ನೀವು ಬೇರೆಯವರನ್ನ ತಿಳ್ಕೊಳ್ಳೋದು, ಹೊಂದಿಕೊಳ್ಳೋದು ಸುಲಭ ಆಗತ್ತೆ. ಇದಕ್ಕಾಗಿ ಕೆಲವು ಮಾರ್ಗಗಳು ಇಲ್ಲಿವೆ. ಮೊದಲಿಗೆ ದೈನಂದಿನ ಕಲಿಕೆಗಾಗಿ ಇಂಟರಾಕ್ಟಿವ್ ಫೋರಂ ಅನ್ನ ಜಾಯ್ನ್ ಆಗಿ. SQ forum Kannada, SQ forum English. ಈ SQ ಫೋರಂನಲ್ಲಿ ಸಿಗೋ ವಿಷಯಗಳು ನಾವು ವಾಸಿಸುವ ಪ್ರಪಂಚದ ಬಗ್ಗೆ ಮತ್ತು ಅದರೊಂದಿಗಿನ ನಮ್ಮ ಸಂಬಂಧದ ಬಗ್ಗೆ ತಿಳಿದುಕೊಳ್ಳಿ. ಇವುಗಳನ್ನು ವಿವರಿಸಿ ಮತ್ತು ಚರ್ಚೆಯಿಂದ ಕಲಿಯಲು ವೇದಿಕೆಯಲ್ಲಿ ಪ್ರಶ್ನೆಗಳನ್ನು ಕೇಳಿ. ಎರಡನೇದಾಗಿ ಜೀವ ಸ್ವಭಾವ ಅರಿಯುವ ಕುರಿತಾದ ಲೈವ್ ವೆಬಿನಾರ್ ಅಟೆಂಡ್ ಮಾಡಿ. ಮೂರನೇದಾಗಿ SQ ಕುರಿತಾದ ಉಚಿತ ವಿಡಿಯೋ ಕೋರ್ಸ್ ನೋಡಿ. Spiritual quotient intro series English ಹಾಗೂ spiritual quotient intro series Kannada. ಇದಲ್ಲದೆ ಹೆಚ್ಚಿನ ಮಟ್ಟದ ಜ್ಞಾನ ಇರೋ ಪೇಯ್ಡ್ ವಿಡಿಯೋ ನೋಡಿ. Know your self series basic level English ಹಾಗೂ know your self series basic level Kannada. ಮತ್ತೆ ನಿಮಗೆ ಫೋರಂ ಮತ್ತು ಕೋರ್ಸ್ಗಳನ್ನು ಸೇರಿಸಿರೋ ಪ್ಯಾಕೇಜ್ ಸಬ್ಸ್ಕ್ರೈಬ್ ಮಾಡಿ. SQ package for Indians ಹಾಗೂ SQ package for NRIs. ನಿಮ್ಮ ಜೀವನದ ಹಂತ ಮತ್ತು ಸಂದರ್ಭಗಳನ್ನು ಅವಲಂಬಿಸಿ ಹಣ, ಆರೋಗ್ಯ ಅಥವಾ ಸ್ವಯಂ ಜ್ಞಾನ ಇವುಗಳಲ್ಲಿ ಯಾವುದು ಅತಿ ಮುಖ್ಯ ಅದನ್ನ 3Q ಕಮ್ಯುನಿಟಿಯಲ್ಲಿ ಅನುಸರಿಸಿ. ಹರ್ ಘರ್ ಕ್ರೋರ್ ಮಿಷನ್ಗೆ ನೀವು ನಮ್ಮನ್ನ ಹೇಗೆ ಬೆಂಬಲಿಸಬಹುದು?
ನಿಮ್ಮ ಸ್ನೇಹಿತರು, ನೆಂಟರಿಷ್ಟರು, ಆತ್ಮೀಯರು ಎಲ್ಲರನ್ನೂ 3Q community platform ಸೇರುವಂತೆ ಮಾಡಿ. ನೀವು ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ನಲ್ಲಿದ್ದರೆ ಅಥವಾ ಇತರೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಂಸ್ಥೆನಲ್ಲಿ ಕೆಲಸ ಮಾಡ್ತಿದ್ರೆ ನಿಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಹರ್ ಘರ್ ಕ್ರೋರ್ ಪರಿಚಯಿಸುವಂತಹ ವಿಡಿಯೋಗಳನ್ನು ತೋರಿಸಿ. ನೀವು ಶೈಕ್ಷಣಿಕ ಸಂಸ್ಥೆಯನ್ನು ಹೊಂದಿದ್ರೆ ನಿಮ್ಮ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳನ್ನು 3Q community ಸೇರುವಂತಹ ಪ್ರೇರೇಪಣೆ ಮಾಡಿ. ನೀವು ದೊಡ್ಡ, ಮಧ್ಯಮ ಮತ್ತು ಸಣ್ಣ ಉದ್ಯಮಗಳಾಗಿದ್ದರೆ ನಿಮ್ಮ ಉದ್ಯೋಗಿಗಳನ್ನು 3Q community ಸೇರಲು ಪ್ರೋತ್ಸಾಹನೆ ಮಾಡಿ. ಬನ್ನಿ, ನಮ್ಮೊಂದಿಗೆ ಕೈಗೂಡಿಸಿ ನಮ್ಮ ಭಾರತವನ್ನು ಮತ್ತೊಮ್ಮೆ ಶ್ರೇಷ್ಠವಾಗಿಸೋಣ.
Har Ghar Crore Bharat 2047 ಈ ಆಂದೋಲನಕ್ಕೆ ಇಂದೇ ಸೇರಿಕೊಳ್ಳಿ. 3Q platform join ಆಗಿ ಮತ್ತು 2047ರ ವೇಳೆಗೆ ನಿಮ್ಮ ಕುಟುಂಬವನ್ನು ಮತ್ತು ರಾಷ್ಟ್ರವನ್ನು ಸಂಪದ್ಭರಿತವನ್ನಾಗಿ ಮಾಡಲು ಇಂದೇ ಪಣ ತೊಡಿ.